ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಬೋರ್ವೆಲ್ಗಳಿಗೆ ಸೋಲಾರ್ ಪ್ಯಾನಲ್ಗಳನ್ನು ಯಾವ ರೀತಿ ಅಳವಡಿಸಿಕೊಳ್ಳುವುದು, ಇದಕ್ಕೆ ಸರ್ಕಾರದಿಂದ ಎಷ್ಟು ಸಬ್ಸಿಡಿ ದೊರೆಯುತ್ತದೆ ಮತ್ತು ರೈತರು ಎಷ್ಟು ಮೊತ್ತವನ್ನು ನೀಡಬೇಕು ಮತ್ತು ಯಾ ಎಷ್ಟು ಎಚ್ ಪಿಗಳವರೆಗೆ ಈ ಒಂದು ಸಬ್ಸಿಡಿ ದೊರೆಯುತ್ತದೆ, ಎಲ್ಲ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಇನ್ನು ಯಾರಾದರೂ ಯೂಟ್ಯೂಬ್ ಚಾನಲ್ ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ಒಂದು ಸೋಲಾರ್ ಪ್ಯಾನಲ್ಗಳು ಏನಿದೆ ಇದು ಮೂರು ಎಚ್ ಪಿ, ಐದು ಎಚ್ ಪಿ, ಏಳು ಪಾಯಿಂಟ್ ಐದು ಎಚ್ ಪಿ ಮತ್ತು ಹತ್ತು ಎಚ್ ಪಿಗಳ ಒಂದು ಸೌಲಭ್ಯ ದೊರೀತಕ್ಕಂಥದ್ದು. ಇದನ್ನು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು ಮತ್ತು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಈ ಒಂದು ಸೋಲಾರ್ ಪ್ಯಾನಲ್ಗಳನ್ನು ನಿಮ್ಮ ಒಂದು ಬೋರ್ವೆಲ್ಗಳಿಗೆ ಎಷ್ಟು ಎಚ್ ಪಿಯನ್ನು ಹಾಕಿಸ್ಕೊಳ್ಬೋದು ಮತ್ತು ಇದಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಷ್ಟು ಸಬ್ಸಿಡಿ ನೀಡುತ್ತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಅರ್ಜಿಯನ್ನು ಯಾವ ರೀತಿ ಸಲ್ಲಿಸುವುದು ಎಂಬುದನ್ನು ನೋಡೋಣ. ಮೊದಲಿಗೆ ನಿಮ್ಮ ಒಂದು ವೆಬ್ಸೈಟ್ಗೆ ಹೋಗಿ ಸೌರ ಮಿತ್ರ ಡಾಟ್ ಕಾಮನ್ನು ಟೈಪ್ ಮಾಡಿದ ಕೂಡಲೇ ನಿಮಗೆ ಈ ರೀತಿಯಾಗಿ ಬರ್ತಕ್ಕಂಥದ್ದು. ಇಲ್ಲಿ farmer registration vendor selection B ಅಂತ ಏನಿದೆ, ಈ ಒಂದು ವೆಂಡರ್ ಸೆಲೆಕ್ಷನ್ ನೀವು ಟಿಕ್ ಮಾಡಬೇಕಾಗುತ್ತೆ. ಟಿಕ್ ಮಾಡಿದ ನಂತರ ನಿಮಗೆ ಒಂದು ಈ ರೀತಿಯಾಗಿ ಬರ್ತಕ್ಕಂಥದ್ದು. ನಿಮ್ಮ ಒಂದು ಮೊಬೈಲ್ ನಂಬರನ್ನು ನೀವು ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಈ ಒಂದು ಮೊಬೈಲ್ ನಂಬರನ್ನು ಎಂಟರ್ ಮಾಡಿದ ಕೂಡಲೇ ಆ ಒಂದು ಮೊಬೈಲಿಗೆ ಒ ಟಿ ಪಿ ಬರ್ತಕ್ಕಂಥದ್ದು. ಇಲ್ಲಿ ಒಂದು ಫಾರ್ಮರ್ ಮೊಬೈಲ್ ನಂಬರನ್ನೇ ಯೂಸ್ ಮಾಡಿ. ಇದು ಒಂದು ಒ ಟಿ ಪಿ ಏನು ಬರುತ್ತೆ, ಆ ಒಂದು ಒ ಟಿ ಪಿಯನ್ನು ಹಾಕಿ ನಂತರ ನೀವು ಸಬ್ಮಿಟನ್ನು ಕೊಡಬೇಕಾಗತ್ತೆ. ಸಬ್ಮಿಟನ್ನು ಕೊಟ್ಟ ಕೂಡಲೇ ನಿಮಗೆ ಈ ರೀತಿಯಾಗಿ ಒಂದು ವೆಬ್ಸೈಟ್ ಓಪನ್ ಆಗ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ಫಾರ್ಮರ್ ಅಂತ ಇರ್ತಕ್ಕಂಥದ್ದು. ನಂತರ ಆ ಒಂದು ಫಾರ್ಮರ್ ಒಂದು ಫಾರ್ಮರ ಒಂದು ಹೆಸರನ್ನು ನೀವು ಇಲ್ಲಿ ಭರ್ತಿ ಮಾಡಬೇಕಾಗತ್ತೆ. ನಂತರ ತಂದೆಯ ಹೆಸರನ್ನು ಹಾಕಬೇಕಾಗತ್ತೆ. ನಂತರ ಜೆಂಡರ್ ಮೇಲು ಫಿಮೇಲ್ ಅದನ್ನು ಹಾಕಬೇಕಾಗತ್ತೆ. ನಂತರ ನಿಮ್ಮ ಒಂದು ಆಧಾರ್ನ ಫೋರ್ ಡಿಜಿಟ್ ನಂಬರ್ ಏನಿರುತ್ತೆ ಆ ಒಂದು ಆಧಾರ್ನ ಫೋರ್ ಡಿಜಿಟ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ.
ಮತ್ತು ನಿಮ್ಮ ಒಂದು ತಾಲೂಕು, ಡಿಸ್ಟಿಕ್ಕು, ತಾಲೂಕು, ಹೋಬಳಿ, ನಿಮ್ಮ ಒಂದು ವಿಲೇಜನ್ನು ಎಂಟ್ರಿ ಮಾಡಬೇಕಾಗತ್ತೆ. ಮತ್ತು ಒಂದು ವಿಲೇಜ್ನ ಪಿನ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಇದು ಈಸಿಯಾಗಿರ್ತಕ್ಕಂಥದ್ದು. ಇದೇನು ಯಾವುದೇ ರೀತಿಯ ಒಂದು ಟಫ್ ಕ್ವಶನ್ ಇರ ಇರೋದಿಲ್ಲ. ಎಲ್ಲ ಈಸಿಯಾಗಿ ಹೆಸರು, ವಿಳಾಸ ಈ ರೀತಿ ಇರ್ತಕ್ಕಂಥದ್ದು. ಈಸಿಯಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಫಾರಮನ್ನು ನೀವು ಭರ್ತಿ ಮಾಡ್ಬೋದು ಈಸಿಯಾಗಿ. ನೋಡ್ಬೋದು, ಇಲ್ಲಿ ಎರಡು ಸಾರಿ ನಿಮ್ಮ ಒಂದು ತ ಡಿಸ್ಟಿಕ್ಕು, ತಾಲೂಕು ಅದನ್ನೆಲ್ಲ ಎರಡು ಸಾರಿ ಸೇಮ್ ಬರ್ತಕ್ಕಂಥದ್ದು. ಎರಡು ಸಾರಿ ನೀವು ಆ ಒಂದು ನೀಟಾಗಿ ಆ ಒಂದು ಆಯ್ಕೆ ಮಾಡಿ. ಇನ್ನೂ ಒಂದು ಏನಪ್ಪ ಅಂದರೆ, ಇಲ್ಲಿ ಏನು ನೀವು ಆಯ್ಕೆ ಮಾಡ್ತೀರಿ ಇದು ಫಿಕ್ಸ್ ಇರ್ತಕ್ಕಂಥದ್ದು. ಹಂಗಾಗಿ ನೀವು ನೋಡಿ ನೀಟಾಗಿ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೋಲಾರ್ ಪಂಪ್ಸೆಟ್ಗೆ ಏನು ಒಂದು ಪಂಪ್ಸೆಟ್ ಪ್ಯಾನಲ್ಗಳು, ಸೋಲಾರ್ ಪ್ಯಾನಲ್ಗಳ ಪ್ಯಾನಲ್ಗಳು ಏನು ಸಿಗ್ತವೆ ಇದನ್ನು ನೀವು ನಂತರ ಇಲ್ಲಿ ನೋಡ್ಬೋದು. ನಿಮ್ಮ ಒಂದು ಕರೆಂಟ್ ಜೆಸ್ಕಾಮ್ ಯಾವ್ದಂತ ಕೇಳ್ತಕ್ಕಂಥದ್ದು ಮತ್ತು ಟೈಪ್, ಈ ಒಂದು ಪಂಪ್ ಯಾವ ಟೈಪ್ ಪಂಪ್ ಬೇಕು, ಸಬ್ಸಿ ಮತ್ತು ಡಿ ಸಿ ಎ ಸಿ, ಇಲ್ಲಿ ಡಿ ಸಿನೇ ನಿಮಗೆ ಸಿಗ್ತಕ್ಕಂಥದ್ದು, ಡಿ ಸಿ ಕನ್ವರ್ಟರ್ ಇರ್ತಕ್ಕಂಥದ್ದು. ಈ ಸೋನಾರ್ ಸೋಲಾರ್ ಪ್ಯಾನಲ್ಗಳಿವೆ, ಇವು ನಿಮ್ಮ ನಿಮಗೆ ನೇರವಾಗಿ ಕರೆಂಟನ್ನು ಜನ್ರೇಟ್ ಮಾಡ್ತಕ್ಕಂಥದ್ದು. ಅದು ಡಿ ಸಿ ಆಗಿ ಅದು ನಿಮಗೆ ಬೋರ್ವೆಲ್ಗೆ ಸಿಗ್ತಕ್ಕಂಥದ್ದು. ಇಲ್ಲಿ ಸ ನೀವು ಕೊಳವೆ ಬಾವಿ ಯಾವ ರೀತಿ ಇದೆ ಅಂದರೆ ಬಾವಿಯಿಂದ ನೀರನ್ನು ಎತ್ತಕ್ಕಂಥದ್ದು ಅಥವಾ ಬೋರ್ವೆಲ್ಲಿಂದ ನೀರು ಎತ್ತಕ್ಕಂಥದ್ದು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅದು ನಾರ್ಮಲ್ ಆಟೋಮೆಟಿಕ್ ಬರ್ತಕ್ಕಂಥದ್ದು. ನಿಮ್ಮದು ಒಂದು ಡೆಪ್ತ್ ಅಂದರೆ ಎಷ್ಟು ಫೀಟಿಗೆ ನಿಮಗೆ ನೀರು ಸಿಗುತ್ತೆ ಸಿಕ್ಕಿದೆ ಅಂತ ಹಾಕ್ಬೇಕಾಗತ್ತೆ. ನಂತರ ನಿಮ್ಮ ಒಂದು ಬೋರ್ವೆಲ್ ಎಷ್ಟು ಆಳದಲ್ಲಿ ಆಳದ ತನಕ ಒಂದು ಆ ಬೋರ್ವೆಲ್ಲನ್ನು ಕೊರೆದಿದ್ದೀರಿ ಅನ್ನೋದನ್ನು ಹಾಕಬೇಕಾಗತ್ತೆ. ಎಲ್ಲವನ್ನು ನೀಟಾಗಿ ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಮೂರು ಎಚ್ ಪಿ ಅಂತ ನೀವು ಟಿಕ್ ಮಾಡಿದ ಕೂಡಲೇ ಅಲ್ಲಿ ಅಮೌಂಟ್ ರೈತರ ವಂತಿಕೆ ಎಷ್ಟು ಕಟ್ಟಬೇಕಾಗತ್ತೆ ಅಂದರೆ ನಲವತ್ತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೇಳು ರೂಪಾಯಿ ಕಟ್ಟಬೇಕಾಗ್ತಕ್ಕಂಥದ್ದು ಮೂರು ಎಚ್ ಪಿಯನ್ನು ನೀವು ಆಯ್ಕೆ ಮಾಡ್ಕೊಂಡ್ರೆ. ಅದೇ ಐದು ಎಚ್ ಪಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ನಿಮಗೆ ಒಂದು ಐವತ್ತು ಅರವತ್ತು ಸಾವಿರ ತನಕ ಬರ್ತಕ್ಕಂಥದ್ದು. ಮತ್ತು ನೀವು ಏಳು ಪಾಯಿಂಟ್ ಐದು ಎಚ್ ಪಿ ಆದರೆ ಎಂಬತ್ತೊಂದು ಸಾವಿರ ಬರ್ತಕ್ಕಂಥದ್ದು. ಹತ್ತು ಎಚ್ ಪಿ ಹೋದರೆ ನಿಮಗೆ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ನೂ ಒಂಬೈನೂರ ಹನ್ನೊಂದು ರೂಪಾಯಿ ಬರ್ತಕ್ಕಂಥದ್ದು.
ಇಲ್ಲಿ ನಿಮ್ಮ ಒಂದು ಯಾ ಸೋಲಾರ್ ಪ್ಯಾನಲ್ಗಳ ಕಂಪನಿಗಳು ಬರ್ತಕ್ಕಂಥದ್ದು. ನೀವು ನಿಮ್ಮ ಒಂದು ಲೋಕಲ್ ಯಾವ ಒಂದು ಕಂಪನಿ ಹೆಚ್ಚು ಪ್ರಚಲಿತವಿದೆ ನೋಡಿರಿ, ಯಾವ್ದು ಚೆನ್ನಾಗಿದೆ ಅನ್ನಿಸುತ್ತೋ ಆ ಒಂದು ಕಂಪ್ನಿಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡಿಕೊಂಡ ನಂತರ ಇಲ್ಲಿ ಡಾಕ್ಯುಮೆಂಟ್ ಎರಡೇ ಇರತಕ್ಕಂಥದ್ದು. ಒಂದು ಆರ್ ಟಿ ಸಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ, ಮತ್ತು ನಿಮ್ಮ ಒಂದು ಆಧಾರ್ ಆಗಲಿ ಅಥವಾ ಪಾನ್ ಕಾರ್ಡನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡೋದು. ಎರಡೇ ಈ ಡಾಕ್ಯುಮೆಂಟನ್ನು ನೀವು ಅಪ್ಲೋಡ್ ಮಾಡಿ ಸಬ್ಮಿಟನ್ನು ಕೊಡಬೇಕಾಗತ್ತೆ. ಈಸಿಯಾಗಿರ್ತಕ್ಕಂಥದ್ದು ಇದು. ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಮತ್ತು ಕೇಂದ್ರ ಸರ್ಕಾರ ಮೂವತ್ತು ಪರ್ಸೆಂಟ್ ಹಣವನ್ನು ನೀಡ್ತಕ್ಕಂಥದ್ದು. ಉಳಿದ ಏನು ಒಂದು ಇಪ್ಪತ್ತು ಪರ್ಸೆಂಟ್ ಏನಿದೆ ಅದು ರೈತರ ವಂತಿಕೆ ಇರ್ತಕ್ಕಂಥದ್ದು, ರೈತರು ಕಟ್ಟಬೇಕಾಗತ್ತೆ. ಉಳುಕಿದ್ದೆಲ್ಲನೂ ಅದು ಗೌರ್ಮೆಂಟಿಂದ ಸಿಗ್ತಕ್ಕಂಥದ್ದು. ಈಗ ಒಂದು ಐದು ಎಚ್ ಪಿ ಸೋಲಾರ್ ಪ್ಯಾನಲನ್ನು ನೀವು ಹಾಕ್ಸಿಂದ್ರಪ್ಪ ಅಂದರೆ ಅದರಲ್ಲಿ ಒಂದು ನೂರು ಮೀಟರ್ ಪೈಪ್ ಸಿಗ್ತಕ್ಕಂಥದ್ದು, ಅಂದರೆ ಮುನ್ನೂರು ಅಡಿ, ಮತ್ತು ಸ್ಟ ಒಂದು ಸ್ಟಾರ್ಟ್ರ್ ಸಿಗ್ತಕ್ಕಂಥದ್ದು, ಮತ್ತು ಬೋರ್ವೆಲ್ಗೆ ಮೋಟ್ರ್ ಸಿಗ್ತಕ್ಕಂಥದ್ದು, ಮತ್ತು ಪ್ಯಾನಲ್ಗಳನ್ನು ಬಂದು ಅವರೇ ನಿಮಗೆ ಫಿಟ್ ಮಾಡ್ತಕ್ಕಂಥದ್ದು. ನೀವು ಮೊದಲಿಗೆ ಈ ಏನು ಒಂದು ಸೋಲಾರ್ ಪ್ಯಾನಲ್ಗಳ ಪ್ಯಾನಲ್ಗಳನ್ನು ಹಾಕ್ಸಂತೀರಿ, ಇದನ್ನು ನೀವು ಏನು ನಿಮ್ಮ ಒಂದು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಕಂಪ್ನಿ ಇರುತ್ತೆ ಅದರಲ್ಲಿ ಎಲ್ಲ ಒಂದು ವಿವರವನ್ನು ನೀಟಾಗಿ ನೀವು ತಿಳಿದುಕೊಳ್ಬೇಕಾಗತ್ತೆ. ವಾರಂಟಿ ಇರ್ಬೋದು, ಎಲ್ಲವನ್ನು ನೀವು ನೀಟಾಗಿ ತಿಳಿದುಕೊಂಡು ಈ ಒಂದು ಸೋನಲ್ ಸೋ ಸೋಲಾರ್ ಪ್ಯಾನಲ್ಗಳನ್ನು ಹಾಕ್ಕೊಂಡು ರೈತರು ಇದು ಒಂದು ಸದುಪಯೋಗವನ್ನು ಪಡೆದುಕೊಳ್ಬೋದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಒಂದು ಹತ್ತಿರದ ತೋಟಗಾರಿಕೆ ಇಲಾಖೆಯನ್ನು ಸಂಪರ್ಕಿಸ್ಬೋದು.